ಹತ್ತೊಂಬತ್ತು ವರ್ಷದ ಹುಡುಗಿ, ಇಪ್ಪತ್ತೊಂಬತ್ತು ವರ್ಷದ ಹುಡುಗ ಲವ್ ಮಾಡಿ ಪರಸ್ಪರ ಪ್ರೀತಿಸಿ ಇದೀಗ ಓಡ್ ಹೋಗಿ ಇಬ್ರು ಕೂಡ ಮದುವೆ ಆಗಿದ್ದಾರೆ. ಹುಡುಗನೊಂದಿಗೆ ಮನೆ ಬಿಟ್ಟು ಆ ಹುಡುಗಿ ಪರಾರಿಯಾಗಿ ಮದುವೆ ಆಗಿದ್ದಾಳೆ. ಹತ್ತೊಂಬತ್ತು ವರ್ಷದ ಹುಡುಗಿ, ಇಪ್ಪತ್ತೊಂಬತ್ತು ವರ್ಷದ ಹುಡುಗ ಪರಸ್ಪರವಾಗಿ ಪ್ರೀತಿ ಮಾಡ್ತಾ ಇದ್ರು. ಪರಸ್ಪರ ಪ್ರೀತಿ ಮಾಡಿ ಇದೀಗ ಮನೆಯಿಂದ ಪರಾರಿಯಾಗಿದ್ದಾರೆ. ಪ್ರೀತಿಸಿದ ಹುಡುಗನೊಂದಿಗೆ ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ ಹುಡುಗಿ. ಮಗಳು ತಮ್ಮ ಪಾಲಿಗೆ ಸತ್ತಳೆಂದು ತಿಥಿ ಮಾಡಿದ್ದಾರೆ ತಂದೆ. ಮಗಳಿಗೆ ಶ್ರಾದ್ದವನ್ನ ಮಾಡಿ ಕರುಳ ಬಳಿ ಸಂಬಂಧವನ್ನ ಕತ್ತರಿಸಿಕೊಂಡಿದ್ದಾರೆ ತಂದೆ. ರಾಯಬಾಗ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹತ್ತೊಂಬತ್ತು ವರ್ಷದ ಹುಡುಗಿ, ಇಪ್ಪತ್ತೊಂಬತ್ತು ವರ್ಷದ ಹುಡುಗ ಇಬ್ರು ಕೂಡ ಪರಸ್ಪರವಾಗಿ ಪ್ರೀತಿಯನ್ನ ಮಾಡ್ತಾ ಇದ್ರು. ಮನೇಲಿ ಹೇಳಿದ್ದಾರೆ, ಮನೇಲಿ ಒಪ್ಪಿಲ್ಲ. ಅಂತಹ ಸಂದರ್ಭದಲ್ಲಿ ಇಬ್ರು ಕೂಡ ಇದೀಗ ಮನೆಯಿಂದ ಓಡ್ ಹೋಗಿ ಮದುವೆಯಾಗಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಘಟನೆ ರಾಯಬಾಗ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ನಡೆದಿರುವಂತದ್ದು. ಈಗ ಇತ್ತೀಚಿನ ದಿನಗಳಲ್ಲಿ ಲವ್ ಮಾಡೋದು ಕಾಮನ್ ಆಗ್ಬಿಟ್ಟಿದೆ. ಲವ್ ಮಾಡಿ ಮನೇಲಿ ಒಪ್ಸಿ ಕೆಲವರು ಮದುವೆ ಆಗ್ತಾರೆ, ಇನ್ನು ಕೆಲವರು ಮನೇಲಿ ಒಪ್ಲಿಲ್ಲ ಅಂತ ಅಂದ್ರೆ ಓಡ್ ಹೋಗಿ ಮದುವೆ ಆಗೋದು ಕಾಮನ್ ಆಗ್ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಆ ಮರ್ಯಾದೆ ಹತ್ಯೆಯನ್ನ ಮಾಡೋದು ಕಾಮನ್ ಆಗ್ಬಿಟ್ಟಿದೆ. ಅಂದ್ರೆ ತಂದೆ ಈ ಏನು ಪರಜಾತಿಯವರನ್ನ ಮದುವೆ ಆಗಿರ್ತಾರೆ ಮಗಳು, ಅಂತಹ ಸಂದರ್ಭದಲ್ಲಿ ಈ ಮಗಳನ್ನ ಕೊಲೆ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಕಾಮನ್ ಆಗ್ಬಿಟ್ಟಿದೆ. ಆದ್ರೆ ಇಲ್ಲೊಂದ್ ಕಡೆ ಅವ್ರ ತಂದೆ ಏನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಪಾಲಿಗೆ ಮಗಳು ಸತ್ತೋಗಿದ್ದಾಳೆ ಅಂತ ಹೇಳಿ ಅವರೇ ಶ್ರಾದ್ದವನ್ನ ಮಾಡಿ ತಿಥಿಯನ್ನ ಮಾಡಿರುವಂತಹ ಘಟನೆ ನಡೆದಿದೆ. ಊರಿಗೆಲ್ಲ ಊಟ ಹಾಕಿಸಿ ಆ ಮಗಳು ಏನಿದ್ಲು ಅವಳ ತಿಥಿ ಮಾಡಿರುವಂತಹ ಘಟನೆ ಇದೀಗ ನಡೆದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ.
ಅದ ನಮ್ದು ಸಂಸ್ಕಾರ ಬಿಟ್ಟ ಬೇರೆ ಮನೆ ತನಕ ಕೆಡಕ್ ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಹಾಕಿ ಅದರ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಹಾಂ ರೀ. ಎಂದು ನಡೆದಂಥ ಘಟನೆ ಸರ್ ಇದು?
ನೀನು ಒಂಬತ್ತು ಹತ್ತು ಇದಲ್ಲ, ನೀನು ಒಂಬತ್ತು ತಾರೀಕು.
ಹ್ಞೂ.
ಹ್ಮ್
ನೀವೇನಾದರೂ ಸ್ಥಳೀಯ ಕಂಪ್ಲೇಂಟ್ಸು ಅದು ಇದು ಏನಾದರೂ ಕೊಟ್ರಿ?
ಹಾಂ ಏನಿಲ್ಲ, ಹಾಂ ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಮಿಸ್ಸಿಂಗ್ ಆಗೈತೆ ಅಂತ. ಹ್ಞೂ.
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು. ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ
ಹಾಂ ರೀ. ಹ್ಞೂ ಹ್ಞೂ.
ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು?
ಹಾ, ಕೆ ನಾಲ್ಕನೇದಕ್ಕೆ.
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ ಗಂಡು ಮಕ್ಕಳು ಎಷ್ಟು ಜನ ರೀ?
ಯಾರಿಲ್ಲ. ಅದ ನಮ್ದು ಸಂಸ್ಕಾರ ಬಿಟ್ಟ ಬೇರೆ ಮನೆ ತನಕ ಕೆಡಕ್ ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?